ಎಲ್ರಿಗೂ ನಮಸ್ಕಾರ. ಹತ್ತೊಂಬತ್ತಕ್ಕೆ ಅಂಬೇಡ್ಕರ್ ವಿವಿ ಪ್ರಥಮ ಘಟಿಕೋತ್ಸವ. ನಗರದ ಬಿ ಆರ್ ಅಂಬೇಡ್ಕರ್ ಅರ್ಥಶಾಸ್ತ್ರ ವಿಭಾಗದಲ್ಲಿ ಮೊದಲನೇ ವಾರ್ಷಿಕ ಘಟಿಕೋತ್ಸವ ಜೂನ್ ಹತ್ತೊಂಬತ್ತರಂದು ವಿವಿ ಸಭಾಂಗಣದಲ್ಲಿ ನಡೆಯಲಿದ್ದು, ನಾಲ್ಕು ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕ, ಹನ್ನೊಂದು ವಿದ್ಯಾರ್ಥಿಗಳಿಗೆ ಶ್ರೇಯಾಂಕ ಪ್ರಮಾಣ ಪತ್ರ ಸೇರಿದಂತೆ ಒಟ್ಟು ನೂರ ಎಂಬತ್ತು ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಮಾಡಲಾಗುವುದು ಎಂದು ವಿವಿ ಕುಲಪತಿ ಡಾಕ್ಟರ್ ಎನ್ ಆರ್ ಭಾನುಮೂರ್ತಿ ತಿಳಿಸಿದ್ದಾರೆ. ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ನಡೆಯಲಿರುವ ಘಟಿಕೋತ್ಸವದ ಅಧ್ಯಕ್ಷತೆಯನ್ನು ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ವಹಿಸುವರು. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಹಾಗೂ ಭಾರತೀಯ ರಿಸರ್ವ್ ಬ್ಯಾಂಕ್ ಮಾಜಿ ಗವರ್ನರ್ ಡಾಕ್ಟರ್ ಸಿ ರಂಗರಾಜನ್ ಉಪಸ್ಥಿತರಿರುವರು ಎಂದರು. ವಿಶ್ವವಿದ್ಯಾಲಯದ ಕುಲಸಚಿವೆ ವಿದ್ಯಾಶ್ರೀ ಚಂದ್ರಗಿರಿ, ಹಣಕಾಸು ವಿಭಾಗಾಧಿಕಾರಿ ಎಂ ವಿ ಪ್ರಶಾಂತ್ ಕುಮಾರ್, ಪರೀಕ್ಷಾ ನಿಯಂತ್ರಣಾಧಿಕಾರಿ ಡಾಕ್ಟರ್ ನಾಗೇಶ್ವರ್ ಬನ್ಸೋಡೆ ಉಪಸ್ಥಿತರಿದ್ದರು. ಸಿಎಂ ಕುಂದುಕೊರತೆ ವಿಭಾಗಕ್ಕೆ ಮೆಚ್ಚುಗೆ. ಪ್ಯೋಂಗ್ಯಾಂಗ್ನಲ್ಲಿ ಮೃತಪಟ್ಟ ಕೊಡಗಿನ ಮಹಿಳೆ ಮೃತದೇಹ ತವರಿಗೆ ತರಲು ನೆರವು. ಉತ್ತರ ಪ್ರದೇಶದ ಪ್ರಯಾಗ್ ನಗರಕ್ಕೆ ಧಾರ್ಮಿಕ ಯಾತ್ರೆಯೆಂದು ತೆರಳಿದ್ದ ಕೊಡಗಿನ ಮಹಿಳೆಯೊಬ್ಬರು ಅಸ್ವಸ್ಥಗೊಂಡು ಮೃತಪಟ್ಟರ ಪಾರ್ಥಿವ ಶರೀರವನ್ನು ಬೆಂಗಳೂರಿಗೆ ತರಲು ನೆರವು ನೀಡಿದ ಮುಖ್ಯಮಂತ್ರಿಯವರ ಕುಂದುಕೊರತೆ ವಿಭಾಗದ ಕಾರ್ಯವು ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರವಾಗಿದೆ. ಕೊಡಗು ಜಿಲ್ಲೆಯ ವಿರಾಜಪೇಟೆ ತಾಲೂಕಿನ ತಿಮ್ಮಪ್ಪಿ ಗ್ರಾಮದ ಮಾಡಿದರು. ಲಕ್ಷ್ಮಮ್ಮ ಎಂಬುವರು ಪ್ರಯಾಗ್ ನಗರಕ್ಕೆ ಧಾರ್ಮಿಕ ಯಾತ್ರೆಗೆಂದು ಸಚಿವರ ಜೊತೆ ತೆರಳಿದ್ದರು. ಸ್ನೇಹಿತರ ಜೊತೆಗೆ. ಜೂನ್ ಹದಿನಾಲ್ಕರಂದು ರಾತ್ರಿ ಹತ್ತು ಗಂಟೆಗೆ ಸುಮಾರು ಲಕ್ಕಮ್ಮ ಅವರಿಗೆ ಅನಾರೋಗ್ಯಕ್ಕೆ ತುತ್ತಾಗಿರುವ ಕುರಿತು ಸಂದ ಸಂಬಂಧಿಯೊಬ್ಬರು ಮುಖ್ಯಮಂತ್ರಿಯವರ ಕುಂದುಕೊರತೆ ವಿಭಾಗದ ವಿಶೇಷ ಕರ್ತವ್ಯಾಧಿಕಾರಿ ಡಾಕ್ಟರ್ ವೈಷ್ಣವಿ ಅವರಿಗೆ ಇಮೇಲ್ ಮೂಲಕ ಸಹಾಯ ಕೋರಿ ಮನವಿ ಮಾಡಿದರು. ಇನ್ನೊಂದು ವಿಷಯ, ಬೆಂಕಿ ನಂದಿಸಲು ಡ್ರೋನ್ ಶೋಧ. ಬೆಂಗಳೂರಿನ ಗೋಪಾಲನ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಮತ್ತು ಮ್ಯಾನೇಜ್ಮೆಂಟ್ ವಿದ್ಯಾರ್ಥಿಗಳು ಅಗ್ನಿ ಅವಘಡ ಸಂದರ್ಭದಲ್ಲಿ ತುರ್ತಾಗಿ ಬೆಂಕಿ ನಂದಿಸಲು ಕಾರ್ಯಕ್ಕೆ ಬಳಸುವ ವಿಶೇಷ ಡ್ರೋನ್ ಆವಿಷ್ಕರಿಸುವ ಮೂಲಕ ಗಮನ ಸೆಳೆದಿದ್ದಾರೆ. ಕಾಲೇಜಿನ ಕ್ಯಾಂಪಸ್ನಲ್ಲಿ ಆಯೋಜಿಸಿದ ಎರಡು ದಿನಗಳ Growing Electronic Technology Oriented Congregation ಉತ್ಸವದಲ್ಲಿ ಈ ವಿದ್ಯಾರ್ಥಿಗಳು ಬೆಂಕಿ ನಂದಿಸುವ ಬಾಲ್ಗಳನ್ನು ಹೊಂದುವ ಡ್ರೋನ್ಗಳನ್ನು ಮಾದರಿಯನ್ನು ಪ್ರದರ್ಶಿಸಿದರು. ಈ ಉತ್ಸವವನ್ನು ಡಿಆರ್ಜಿಡಿ ನೇತೃತ್ವ ಹೆಚ್ಚುವರಿ ನಿರ್ದೇಶಕ ಪ್ರೊಫೆಸರ್ ಅರ್ಜುನ್ ಸಿಂಗ್ ಭಾಟಿಯಾ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಗೋಪಾಲನ್ ಪ್ರತಿಷ್ಠಾನದ ಪ್ರಧಾನ ಕಾರ್ಯದರ್ಶಿ ಡಾ C Prabhakaran, Gopalan ಇನ್ Infosys C I D C E O Bhaskar Reddy, Gopalan ಕಾಲೇಜಿನ ಆಫ್ ಇಂಜಿನಿಯರಿಂಗ್ ಮತ್ತು ಮ್ಯಾನೇಜ್ಮೆಂಟ್ ಪ್ರಾಂಶುಪಾಲ ಡಾಕ್ಟರ್ ಅರುಣ್ ವಿಕಾಸ್ ಸಿಂಗ್, ಗೋಪಾಲನ್ ಆಲಂಗ್ಲಿಂಗ್ ನಿರ್ದೇಶಕ ಸುನೀತ್ ಪ್ರಭಾಕರ್ ಉಪಸ್ಥಿತರಿದ್ದರು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್.